ಕಾವ್ಯ ಕುಂತಾರ.
ಓಯ್,
ಯಾಕೋ ಕೋಪದಲ್ಲಿ ನೋಡ್ತಿದ್ಯಾ ನನ್ನ ಚಿನಿ?
ಅವಳ ಐಶ್ವರ್ಯ ರೈ ಆಗ್ಬಿಟ್ಟವಳು ಕರ್ಗಿ. ಇಷ್ಟು ಭಯ ಇರ್ಬೇಕು.
ಅಕ್ಕ ಕರೀದಿರ್ಲೇ.
ಬಿಳಿ ಜಿಳೆ ಹಂಗೆ ಗೊತ್ತು, ಅದೇ ಎನ್ಪ ಬರ್ಬೇಕು. ಈ ಸಲ ಕಪ್ ನಮ್ದು ಅಲ್ಲ, ಕಪ್ ನಮ್ದೇ ಅಲ್ಲ ನಮ್ದು. ಉರಿಯುತ್ತಿದ್ದೆ ಎದೆ ಉರಿಯುತ್ತಿದೆ, ಉರಿ ಉರಿಯುತ್ತಿದ್ದೆ ಎದೆ ಉರಿಯುತ್ತಿದೆ. ಉರಿತೈತಲ್ವಾ?
ಕೂತ್ ಬಿಡ್ತೀನಿ.
ಉರಿತೈತಲ್ವಾ?
ಹ್ಮ್
ಏನ್ ಉರಿತೈತೆ
ಹ್ಮ್ ಹೇಳ್ತೀನಿ ಈಗ.
ಹೇಳಿ, ಏನ್ ಉರಿತೈತೆ? ಎದೆ ಉರಿತೈತಲ್ವಾ?
ಹ್ಮ್
ದಗ್ಗ ದಗ್ಗ ಉರಿ ಉರಿ, ಇನ್ನ ಉರಿಬೇಕು. ದಗ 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 ಉರಿ,
ಈಗ ಈಗೇನು
ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ದಗ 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 ಉರಿ ಉರಿಯುತ್ತಿದೆ, ಎದೆ ಉರಿಯುತ್ತಿದೆ.
ಹೆಂಗ್ ತಿರುಗಿಸ್ತೀನಿ ಗೊತ್ತಾ ಈಗ?
ಉರಿತಿದೆ ಅಲ್ಲ, ಉರಿಬೇಕು. ಉರ್ದ್ ನೆಲ್ಲಿಕಾಯಿ ಆಗ್ಬಿಡ್ಬೇಕು.
ಆಗ್ತೀಯ ಆಗ್ತೀಯಾ? ಹ್ಮ್ ಡಿ
ಸುಮ್ಮನೆ ಇರು. ಹೇಳ ತಾನೆ ಕಿರ್ಸ್ತೀನಿ ಅಂತ ಆಗ್ಲಿ.
ಕಿರ್ಚು. ಏನ್ ಇವಳು ಕಿರ್ಚ್ಬಿಟ್ರೆ ಎದ್ರುಕೊಂಬಿಡ್ತೀವಿ.
ಎದ್ರುಕೋ, ನಾನೇನ್ ಬೇಡ ಅನ್ನ?
ಹಾ, ಯಾರು ಎದ್ರುಕೊಂತೀನಿ ಅಂದಿದ್ದಿಲ್ಲಿ?
ನಾನು ಹೇಳದ್ನಾ?
ಹ್ಮ್ ಎದ್ರುಕೋ ಬೇಡ ಅನ್ನ ಅಂತ ಕೇಳ್ದಲ್ಲ.
ನಾನು ಯಾವಾಗ ಕೇಳ್ದೆ?
ಹ್ಮ್ ಈಗ
ಈಗಲ್ಲ, ಆಗ್ಲೇ ಕೇಳಿದ್ ನಾನು, ಈಗಲ್ಲ.
ಹ್ಮ್ ಒಟ್ನಲ್ಲಿ ಕೇಳ್ದೆ ತಾನೇ?
ಇಲ್ಲ, ಕೇಳಿಲ್ಲ.
ಕೇಳಿಲ್ವಾ? ಸರಿ ಬಿಡು.
ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ. ಉರಿಬೇಕಲ್ಲ, ಉರಿ ಉರಿ ಉರಿ.
ಹ್ಮ್ ಹ್ಮ್ ಅಕ್ಕ
ಉರಿತೈತಲ್ಲ.
ಬಿಡ್ಲಾ? ಹಾ ಹೆಂಗಾಡ್ತಾಳು?
ಮುಕ್ರಿಸ್ತೀಯ ಮಾತ್ರ, ಹೆಂಗ್ ಬೀಳ್ತೀಯ ಅಂತ ಅಂದ್ರೆ ಅವತ್ ಬಿದ್ದಿದ್ದಲ್ಲ ಇವತ್ ಬೀಳ್ತೀಯ ನೋಡು. ತಿರ್ಗು ಯೇಸು ಕರ್ಗಿ. ಇನ್ನೊಂದ್ಸಲ ಮಾಡು, ಮಾಡಿ ಇನ್ನೊಂದ್ಸಲ ನೋಡ್ತೀನಿ. ಇಷ್ಟು ಭಯ ಇರ್ಬೇಕು ಅನ್ಕೊಂಡು.
ಎಷ್ಟು ಇನ್ನೊಂದ್ಸತಿ ಮಾಡಂಗೆ ನನಗ್ ಮಾಡು.
ನಿಮ್ ಬಾಯಿ ಇಲ್ವಾ? ನೀವೇ ಮಾಡಿ.
ಇವಳು ಏನ್ ಗೊತ್ತಾ, ಕಾವ್ಯನ್ ಪಾಪು ನೋಡಿ ಇವಳು ಹೇಳ್ತಿರೋದು ಕಾವ್ಯನ್ ತರ ಇದ್ದಾಳೆ ಅಂತ, ನಾನು ಇಲ್ಲ ಅಂಬಿ ತರ ಇದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಶು, ನಿನ್ ಕಣ್ಣಿಗೆ ಯಾವ ತರ ಕಾಣಿಸ್ತು?
ಕಾವ್ಯ ಕುಂತಾರ.
ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹೇಳಿರೋದು ಅಂಬಿ ಥರ ಇದ್ದಾನೆ ಅಂತ.
ಹ್ಮ್
ನನ್ನ ಕಣ್ಣಿಗೂ ಅಂಬಿ ಥರನೇ ಕಾಣಿಸಿದ್ದದು ಪಾಪು.
Power bank.
Power bank.
ಅದೇ ಏನ್ power bank?
Power bank. Power ಅಂದ್ರೇನು?
ಅದೇ ನಂಗೇನ್ ಗೊತ್ತಿಲ್ಲ. ಅದೇ ಏನ್ ಪವರ್ ಬ್ಯಾಂಕು?
ಕರೆಂಟ್ ಅಂದ್ರೇನು?
ಅದೇ ಏನ್ ಪವರ್ ಕರೆಂಟು?
ಹಾ, ಈ ಲೈಟ್ ನೋಡಲ್ಲಿ ಕರೆಂಟ್, ಅದೇ ಕರೆಂಟ್.
ಅದೇ ಏನ್ ಕರೆಂಟು?
ಯಾ ಮುಟ್ಟುದ್ರ ಹೊಡಿತದ್ ನೋಡ್ ಬಾರ್ಸಿ ಅದು.
ಅದೇ ಏನ್ ಕರೆಂಟು?
ಬಾ, ಅಲ್ಲಿ ಕರ್ಕೊಂಡ್ ಹೋಗ್ತೀನಿ, ತೋರಿಸ್ತೀನಿ ಏನು ಅಂತ.
ನಡೀರಿ.
ಹಾ, ಕಪ್ಪೆ.
ಇಲ್ಲಿ ಈ ಸಲ ಕಪ್ ನಮ್ದು
ಹೌದಾ?
ಅಲ್ಲ, ಕಪ್ ತಂದೆ ಅಲ್ಲ ನಮ್ದು.
ಆಲ್ರೆಡಿ ತಗೊಂಡಾಯ್ತಲ್ಲ, ಮತ್ತೆ ಯಾಕೆ ಹೇಳ್ತಿದೀಯ?
ಅದೇ ಅದಕ್ಕೆ ನಮ್ದು ಅಂದಿದ್ದು.
ನಾನ್ ಹೇಳಿದ್ ನಿನ್ನ ಕಪ್ಪೆ ಅಂತ, ಕಪ್ಪು ಅಂತ ಅಲ್ಲ.
ಕಪ್ಪೆ ಕಪ್ಪು ಸುಮ್ಮನೆ ಕಿಸ್ಬಿಡ್ತೀನಿ.
ಹಾ, ಕಪ್ಪೆ ಕಪ್ಪ.
ಬಿಳಿ ಜಿಳ್ಳೆ
ನೀನು ಕರಿ
ಬಿಳಿ ಜಿಳ್ಳೆ ಬಿಳಿ ಜಿಳ್ಳೆ ಬಿಳಿ
ಕರಿಜಿರ್ಲೆ ಕರಿಜಿರ್ಲೆ. ಏನು
ಬಿಳಿ ಜಿಳ್ಳೆ ಬಿಳಿ ಜಿಳ್ಳೆ ಬಿಳಿ ಜಿಳ್ಳೆ ಬಿಳಿ ಜಿಳ್ಳೆ.
ಗೂಗು ಅಂದ್ರೆ?
ಕಪ್ಪೆ ಅವಳ ಹೆಸರು ಅಡ್ಡೆ,
ಹಾ, ಯಾರಕ್ಕ ಕಟ್ಟಿದ್ದು
ಅವ್ರ ಅಣ್ಣ ಕಟ್ಟಿರೋದು.
ಕಪ್ಪೆ?
ಕಪ್ಪೆ ಏನೀಗ ಏನೀಗ ಹೇಳಿ ಏನೀಗ?
ಹ್ಮ್ ಹಾಯ್ ಮಾಡು.
ಇಲ್ಲಿ
ಕ್ಯಾಮ್ರಾ ಆನ್ ಮಾಡ್ರಿ, ಅವನೇ ನೋಡ್ತಾನೆ. ಫ್ರಂಟ್ ಫ್ರಂಟ್ ಇಡ್ತಾರೆ, ತೋರ್ಸ್ಬಿಡ್ರಿ ಫಸ್ಟ್
ಫ್ರಂಟ್ ಫ್ರಂಟ್ ಆನ್ ಮಾಡ್ಬೇಕು. ಇಲ್ಲಿ
ಓ ಹಿಂಗ್
ಕ್ಯಾಮ್ರಾ.
ನೋಡಿ, ಇಲ್ಲಿ ಅವನು ಹೇಗೆ ರಿಕ್ವೆಸ್ಟ್ ಮಾಡ್ತಾನೆ ಅಂತ.
ಇಟ್ಕೋಬೇಕಾ?
ನಾನು ಹೋಗ್ಬೇಡ ಅಂತ.
ಓಯ್
ಯಾಕೋ ಕೋಪದಲ್ಲಿ ನೋಡ್ತಿದ್ಯಾ ನನ್ನ ಚಿನಿ?
ಓಯ್ ಇಲ್ಲಿ ಓ ಹಿಂಗ್ ತೋರ್ಸ್ಬೇಕಾ ಅವನಿಗೆ? ಫೋನ್ ಮಾಡ್ತಿದ್ಯಾ?
ಬಿಡು, ಅದು ಬೆಳ್ ಬಿಡು, ನೋಡು. ಅವ್ನಿಗೇನು ನಾಚಿಕೆನಾ ಏನಾರು?
ನೋಡಿ ಇಲ್ಲಿ,
ಎಲ್ಲಿ?
ಇಂಟ್ರೆಸ್ಟ್ ಇಲ್ಲ.
ಹ್ಞೂ, ಎಲ್ಲ ಬಿಟ್ಟನಲ್ಲ ಯಾಕ ಇವತ್ತು?